ನಾವು ಅಂಬಾರಿ ಹೊರ್ತಕ್ಕಂಥ ಏಳ್ನೂರೈವತ್ತು ಕೆ ಜಿ ಅಂಬಾರಿ, ಚಿನ್ನದ ಅಂಬಾರಿನ ಹೊರ್ತಾನೆ ಅಂದಾಗ ಏಳ್ನೂರೈವತ್ತು ಕೆ ಜಿ ಅಂಬಾರಿ, ಇನ್ನೂರು ಇನ್ನೂರೈವತ್ತು ಕೆ ಜಿ ಅದ್ರದ್ದು ಅಕೌಂಟ್ರಿಮೆಂಟ್ಸೇ ಬರ್ತದೆ. ಸೊ ಅವೆಲ್ಲವನ್ನು ಒತ್ತು ಸಾಕಬೇಕು ಅಂದಾಗ ಅವನು ದಷ್ಟಪುಷ್ಟವಾಗಿರಬೇಕು.
ಪ್ರೋಟೀನ್ಸ್
ನಿಮ್ಗೆ ಆರೋಗ್ಯ ಜೊತೆಗೆ ಹೆಚ್ಚುವರಿ ಪ್ರೋಟೀನ್ ಕೊಡ್ತೀವಿ ಭಾರ ಹೊರೋದ್ರಿಂದ. ಸೊ ಅದಕ್ಕೆ ಎಕ್ಸ್ಟ್ರಾ ಎನರ್ಜಿ ಬೇಕಾಗುತ್ತೆ. ಹೆಸರು ಕಾಳು, ಉದ್ದಿನ ಕಾಳು, ಕುಸುಬ್ಲಕ್ಕಿ, ಗೋಧಿ ಇವು ನಾಲ್ಕು ಪ್ರೋಟೀನ್ ರಿಚ್ ಫುಡ್ಡು. ಎರಡು ದಂತಗಳು ಕೂಡ್ಕೊಂಡಂಥ ಸಂದರ್ಭದಲ್ಲಿ ಏನಾಗುತ್ತೆ, ಸೊಂಡ್ಲನ್ನು ಎತ್ತೋದು ಮಾಡೋದು, ಅದಕ್ಕೆ ಫುಡ್ ತಿನ್ನೋದು ಹಿಂಸೆ ಆಗುತ್ತೆ. ಹೈಯರ್ ಆಫೀಸರ್ಗೆ ತಿಳಿಸಿ ಅವ್ರ ಗಮನಕ್ಕೆ ತಂದು ಅವ್ರ ಪರ್ಮಿಷನ್ ಕೊಟ್ಟ ನಂತರ ಎಷ್ಟು ಅಳತೆಗೆ ಬೇಕೋ ಅಷ್ಟಕ್ಕೆ ನೋಡಿಬಿಟ್ಟು ಅರ್ಧ ಅಡಿ ಒಂದಡಿ ಈ ಥರ ಅದನ್ನು ಟ್ರಿಮ್ ಮಾಡಿ ಅದು ಸೊಂಡ್ಲು ಆಡಿಸ್ಲಿಕ್ಕೆ ಮಾಡಲಿಕ್ಕೆ ತೊಂದರೆ ಆಗ್ದಂಗೆ ಯಾವ ರೀತಿ ಕ್ರಮ ವಹಿಸ್ಬೇಕೋ ಅದನ್ನು ಮಾಡ್ತೀವಿ.
ಅದು ಅದು ವೆಯ್ಟ್ ಗೇನ್ ಮಾಡೋದಕ್ಕೋ ಅಥವಾ ಮತ್ತಷ್ಟು ಆರೋಗ್ಯದಲ್ಲಿ ಇದಾಗುತ್ತೆ ಅಂದ್ರೆ ಪ್ರೋಟೀನ್ಸ್
ನಿಮ್ಗೆ ಆರೋಗ್ಯ ಜೊತೆಗೆ ಹೆಚ್ಚುವರಿ ಪ್ರೋಟೀನ್ ಕೊಡ್ತೀವಿ ಭಾರ ಹೊರೋದ್ರಿಂದ. ಸೊ ಅದಕ್ಕೆ ಎಕ್ಸ್ಟ್ರಾ ಎನರ್ಜಿ ಬೇಕಾಗುತ್ತೆ. ಸೊ ಇವೆಲ್ಲವನ್ನು ಇಟ್ಕೊಂಡೇ ನಾವು ಕೊಡೋದು.
ಅಂದ್ರೆ ಏನೇನು ಇದಾಗಿರುತ್ತೆ ಡಾಕ್ಟರ್ ಫುಡ್ ಕೊಡೋ ಇದರಲ್ಲಿ?
ಅದ್ರಲ್ಲಿ ಏನಾಗುತ್ತೆ, ಹಸಿರು ಕಾಳು, ಉದ್ದಿನ ಕಾಳು, ಕುಸುಬ್ಲಕ್ಕಿ, ಗೋಧಿ ಇವು ನಾಲ್ಕು ಪ್ರೋಟೀನ್ ರಿಚ್ ಫುಡ್ಡು. ಅವೆಲ್ಲ ಕಾಳುಗಳು, ಕಾಳುಗಳಿಗೆ ಅಗತ್ಯವಾದಂಥ ವೈಟಮಿನ್ಸು, ಮಿನರಲ್ಸು, ಪ್ರೋಟೀನ್ಸ್ ಇರ್ತದೆ. ಸೊ ಅದನ್ನು ಕೊಡೋದ್ರಿಂದ ನಿನಗೆ ಏನಾಗುತ್ತೆ, ಎಕ್ಸ್ಟ್ರಾ ಎನರ್ಜಿ ಸಿಗುತ್ತೆ ಇದಕ್ಕೆ, ಭಾರವನ್ನು ಹೊರೋದ್ರಿಂದ. ಆಮೇಲೆ ಬಾಡಿನೂ ಕೂಡ ವೆಯ್ಟ್ ಗೇನ್ ಆಗುತ್ತೆ. ಈಗ ನೀವು ಕುಸ್ತಿಪಟು, ಕುಸ್ತಿಪಟುಗೆ ನೀವು ಹೆಂಗೆ ಪ್ರಿಪೇರ್ ಮಾಡ್ತೀರಿ? ನಿಮ್ಮ ನಮ್ಮ ಜನರಲಾಗಿ ಹೇಳಬೇಕು ಅಂದರೆ, ಸೊ ಅಟ್ಲೀಸ್ಟ್ ನಾವು ಆ ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಅಂಬಾರಿ ಹೊರ್ತಕ್ಕಂಥ ಏಳ್ನೂರೈವತ್ತು ಕೆ ಜಿ ಅಂಬಾರಿ, ಚಿನ್ನದ ಅಂಬಾರಿನ ಹೊರ್ತಾನೆ ಅಂದಾಗ ಏಳ್ನೂರೈವತ್ತು ಕೆ ಜಿ ಅಂಬಾರಿ, ಇನ್ನೂರು ಇನ್ನೂರೈವತ್ತು ಕೆ ಜಿ ಅದ್ರದ್ದು ಅಕೌಂಟ್ರಿಮೆಂಟ್ಸೇ ಬರ್ತದೆ. ಸೊ ಅವೆಲ್ಲವನ್ನು ಒತ್ತು ಸಾಕಬೇಕು ಅಂದಾಗ ಅವನು ದಷ್ಟಪುಷ್ಟವಾಗಿರಬೇಕು, ಸೊ ಆರೋಗ್ಯವಂತನಾಗಿರಬೇಕು ಅಂತೇಳಿ ನಾವು ದಸರಾ ಪೀರಿಯಡಲ್ಲಿ ಐವತ್ತು ಐವತ್ತೈದು ದಿವಸ ಅವ್ನಿಗೇನು ಒಳ್ಳೆ ಆರೈಕೆ ಕೊಡಬೇಕು ಅಷ್ಟನ್ನು.
ಅಂದ್ರೆ ಬೆಣ್ಣೆ ಪರ್ಟಿಕ್ಯುಲರ್ ಆಗಿ ಎಣ್ಣೆ ಹೆಣ್ಣು ಕೊಡ್ತಾರೆ, ಗಂಡಿಗೆ ಇದು ಮಾಡ್ತಾರೆ?
ಯಾವ ಆನೆಗಳು ಇಷ್ಟಪಡ್ತೇವೆ ಅಷ್ಟಕ್ಕೆ ಮಾತ್ರ.
ಓಕೆ,
ಕೆಲವು ಆನೆ ಟಸ್ಕರು ತಿನ್ನಲ್ಲ, ಫೀಮೇಲು ತಿನ್ನಲ್ಲ, ಅವು ಕೊಡಲ್ಲ. ತಿನ್ನೋ ಆನೆಗಳಿಗೆ ಕೊಡ್ತಾರೆ.
ಅದು ನಿಜನಾ ಡಾಕ್ಟರ್?
ಖಂಡಿತ ಖಂಡಿತ.
ಯಾವ ಆನೆಗೆ ಯಾಕೆ ಅದನ್ನ
ಯಾವ ಆನೆಗೆ ಅಂತಲಲ್ಲ, ಎರಡೂ ದಂತಗಳು ಕೂಡ್ಕೊಂಡಂಥ ಸಂದರ್ಭದಲ್ಲಿ ಏನಾಗುತ್ತೆ, ಸೊಂಡ್ಲನ್ನು ಎತ್ತೋದು ಮಾಡೋದು, ಅದಕ್ಕೆ ಫುಡ್ ತಿನ್ನೋದು ಹಿಂಸೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಮ್ಮ higher officer P P C C F wild life ಅವ್ರಿಗೆ ಪತ್ರ ಮೂಲಕ ಅಥವಾ ಸಂದೇಶ ಕಳಿಸೋ, ಹೈಯರ್ ಆಫೀಸರ್ಗೆ ತಿಳಿಸಿ ಅವ್ರ ಗಮನಕ್ಕೆ ತಂದು ಅವ್ರ ಪರ್ಮಿಷನ್ ಕೊಟ್ಟ ನಂತರ ನಾವು ಅದನ್ನು ಎಷ್ಟು ಅಳತೆಗೆ ಬೇಕೋ ಅಷ್ಟಕ್ಕೆ ನೋಡಿಬಿಟ್ಟು ಅರ್ಧ ಅಡಿ ಒಂದಡಿ ಈ ಥರ ಅದನ್ನು ಟ್ರಿಮ್ ಮಾಡಿ ಅದು ಸೊಂಡ್ಲು ಆಡಿಸ್ಲಿಕ್ಕೆ ಮಾಡಲಿಕ್ಕೆ ತೊಂದರೆ ಆಗ್ದಂಗೆ ಯಾವ ರೀತಿ ಕ್ರಮ ವಹಿಸ್ಬೇಕೋ ಅದನ್ನು ಮಾಡ್ತೀವಿ ಅಷ್ಟೆ.
ಒಂದು.